ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಸೊ ಇವತ್ತು ನಾನು ನಿಮಗೆ ಅತ್ಯಂತ ಒಂದು ಪ್ರಮುಖವಾಗಿರುವಂಥ ವಿಚಾರವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಯಾವುದು ಅಂದ್ರೆ, ನಾವು ನಮ್ಮ ಜೀವನದಲ್ಲಿ ಒಂದು ವೇಳೆ ಸಕ್ಸಸ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಅಂದ್ರೆ ಈ ಯೋಚನೆಯಿಂದ ಏನು ಏನು ಸಾಧ್ಯ ಇಲ್ಲ. ಯಾಕಂದರೆ ಇಡೀ ಜಗತ್ತೆಲ್ಲನೂ ಯೋಚನೆ ಮಾಡುತ್ತೆ, ನಾನು ಸಕ್ಸಸ್ ಆಗಬೇಕು ಸಕ್ಸಸ್ ಆಗಬೇಕು ಅಂತ. ಬರೀ ಯೋಚನೆಯಿಂದ ನಮಗೆ ಸಕ್ಸಸ್ ಸಾಧ್ಯ ಇಲ್ಲ. ಯೋಚನೆಯನ್ನು ನಾವು ಸಂಕಲ್ಪ ಶಕ್ತಿಯಾಗಿ ಪರಿವರ್ತನೆ ಮಾಡಬೇಕು. ಸೊ ಯಾವಾಗ ನಮ್ಮ ಸಂಕಲ್ಪ ಶಕ್ತಿ ಬಹಳ ಸದೃಢವಾಗುತ್ತೆ, ಆವಾಗ ನಮ್ಮೊಳಗೊಂದು ಇಚ್ಛಾಶಕ್ತಿ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಹಾಗಾಗಿ ನಾವು ಸಂಕಲ್ಪ ಶಕ್ತಿ ಮತ್ತು ಇಚ್ಛಾಶಕ್ತಿ ಈ ಎರಡನ್ನು ನಮ್ಮ ಜೀವನದಲ್ಲಿ ನಿರಂತರವಾಗಿ ಬಿಟ್ಟು ಬಿಡದಂತೆ, ಪರಿಸ್ಥಿತಿಗಳು ಪಾಸಿಟಿವ್ ಬರ್ಬೋದು ಅಥವಾ ಅದರ ವಿರುದ್ಧ ಬರ್ಬೋದು, ನಮಗೆ ಬೇಕಾಗಿರೋದು ಬರ್ಬೋದು, ಬೇಡವಾಗಿರೋದು ಬರ್ಬೋದು, ಯಾವುದಾದ್ರೂ ಬರ್ಬೋದು. ಆದರೆ ಯಾವಾಗ ನಮ್ಮ ಜೊತೆಗೆ ಸಂಕಲ್ಪ ಶಕ್ತಿ ಮತ್ತು ಇಚ್ಛಾಶಕ್ತಿ ಇವೆರಡು ಕೆಲಸ ಮಾಡುತ್ತೆ ನೋಡ್ರಿ, ಆವಾಗ ನಾವು 100ಕ್ಕೆ 100ರಷ್ಟು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ಈ ಸಕ್ಸಸ್ನ ಸೂತ್ರ ನಿಮ್ಮ ಜೀವನದಲ್ಲೂ ಸಮೇತ ಒಂದು ಮಹಾ ಪರಿವರ್ತನೆಯನ್ನು ತರಲಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.